ಸಲಿಂಗ ಪ್ರೇಮಕ್ಕೆ ಅಡ್ಡಿ ಎಂದು ತಾನೇ ಹೆತ್ತ ಮಗುವನ್ನ ಕೊಂದ ತಾಯಿ. ಹೌದು, ತಮಿಳುನಾಡು ಗಡಿಭಾಗದ ಚಿನ್ನಹಟ್ಟಿ ಹಳ್ಳಿಯಲ್ಲಿ ಮೂವರ ಮಕ್ಕಳ ತಾಯಿಯೊಬ್ಬಳು ತಾನೇ ಹೆತ್ತ 5 ತಿಂಗಳ ಮಗುವನ್ನ ಕೊಲೆ ಮಾಡಿದ ಭೀಕರ ಘಟನೆ ನಡೆದಿದೆ. ಭಾರತಿ ಎಂಬ 26 ವರ್ಷದ ಮಹಿಳೆ ತನ್ನ ಸ್ನೇಹಿತೆಯಾದ ಸುಮಿತ್ರಾಳೊಂದಿಗೆ ಸಲಿಂಗ ಪ್ರೇಮ ಸಂಬಂಧವನ್ನ ಹೊಂದಿದ್ದಾಳೆ. ಈ ಸಂಬಂಧಕ್ಕೆ ಅಡ್ಡಿಯಾಗುತ್ತಿದೆ ಎಂದು ತಾನೇ ಹೆತ್ತ ಮಗುವಿನ ಉಸಿರನ್ನ ನಿಲ್ಲಿಸಿದ್ದಾಳೆ ಎಂದು ಈಕೆಯ ಮೇಲೆ ಆರೋಪ. ತನಿಖೆಯಲ್ಲಿ ಪತ್ತೆಯಾದಂತೆ ಭಾರತಿ ಮತ್ತು ಸುಮಿತ್ರಾ 4 ವರ್ಷಗಳಿಂದ ಸಲಿಂಗ ಪ್ರೇಮಿಗಳಾಗಿದ್ದರು. ಇಬ್ಬರು ನಗ್ನ ವಿಡಿಯೋ ಕಾಲ್ಗಳು, ಖಾಸಗಿ ಫೋಟೋಗಳು ಇಬ್ಬರು ಕೂಡ ಹಂಚಿಕೊಳ್ಳುತ್ತಿದ್ದರು. ಭಾರತಿ ತನ್ನ ಎದೆ ಮೇಲೆ ಸುಮಿ ಎಂದು ಟ್ಯಾಟೋ ಕೂಡ ಹಾಕಿಸಿಕೊಂಡಿದ್ದಳು. ಮಗುವಿನ ಜನನದ ನಂತರ ಸುಮಿತ್ರಾಳ ಅಸೂಹೆ ಕೂಡ ಹೆಚ್ಚಾಯಿತು. ಮಗು ಇವರ ಇಬ್ಬರ ಮಧ್ಯೆ ಅಡ್ಡಿಯಾಗಿದೆ ಎಂಬ ಕಾರಣಕ್ಕೆ ಸಂಗಾತಿಯ ಪ್ರಚೋದನೆಯಿಂದ ತಾಯಿ ಭಾರತಿ ಮಗುವನ್ನ ಉಸಿರುಗಟ್ಟಿಸಿ ಕೊಲೆ ಮಾಡಿದಳು. ಮಗು ಹಾಲು ಕುಡಿಯುವಾಗ ಗಂಟಲಲ್ಲಿ ಸಿಕ್ಕಿ ಸತ್ತಿದೆ ಎಂದು ಕತೆ ಕೂಡ ಕಟ್ಟಿದ್ದ ಭಾರತಿ. ಕತೆ ಹಿಂದೆ ಇರುವ ಸತ್ಯವನ್ನ ಕೆಲವೇ ದಿನಗಳಲ್ಲಿ ಪತಿ ಸುರೇಶ್ ಕೂಡ ಪತ್ತೆ ಹಚ್ಚಿದರು. ಭಾರತಿ ಬಳಸುತ್ತಿದ್ದ ಗುಪ್ತ ಮೊಬೈಲ್ಗಳು ಮತ್ತು ವಿಡಿಯೋಗಳು, ಫೋಟೋಗಳು ಮತ್ತು ಮೆಸೇಜ್ಗಳ ಮೂಲಕ ಪೊಲೀಸರ ಮುಂದೆ ಬಯಲಾಯಿತು ಈ ದಾರುಣ ಕೊಲೆ. ಸದ್ಯ ಕೆಳಮಂಗಲಂ ಪೊಲೀಸರು ತಾಯಿ ಭಾರತಿ ಮತ್ತು ಆಕೆಯ ಪ್ರೇಯಸಿ ಸುಮಿತ್ರಾಳನ್ನ ಬಂಧಿಸಿದ್ದಾರೆ. ಪೊಲೀಸರು ಮಗುವಿನ ಶವವನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. ಈ ಘಟನೆ ಗಡಿ ಪ್ರದೇಶದ ಜನರನ್ನ ಬೆಚ್ಚಿ ಬೀಳಿಸುತ್ತಿದೆ. ಇದು ಪ್ರೇಮದ ಹೆಸರಿನಲ್ಲಿ ನಡೆದ ಪಾಪದ ಕತೆ.
ಪ್ರೇಮದ ಹೆಸರಿನಲ್ಲಿ ನಡೆದ ಪಾಪದ ಕತೆ.